ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ. ಅಲ್ಲೊಂದ್ ಜೇಂಟ್ ಬಂದೋಬಸ್ತ್ ಅಣ್ಣ, ಜೇಂಟ್. ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರೇನು ಕೈ ಮಾಡ್ಬೇಕು ನಿಂತು ನೋಡ್ತಲ್ಲ.
ಯಾರು ಬಂದ್ರ ಇವ್ರು ಬಂದ್ರ ನಾನು ಅನ್ಬೇಕಂತ ಅವಳು ಹಿಡಿ ಅವಳು ಹಿಡಿ ಅಂತ.
ನೀನೆಂತ ಹೆಣ್ಣು ಮಗಳು ಹೋಗಿತೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಹೋಗಿ ರಾಜ್.
ಸರಿ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಂದ್. ಹೋಗಿ. ತಡಿ, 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 ತಡಿ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆಯಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ.
ಹಗ್ಗ ಬರ್ತದೆ, ಇಳಿಬೇಡ. ಏ ಹೇಗಿರು ನಾನು ಒಂದ್
ಏ ಬೇಡ ಅಣ್ಣ, ಹೋಗೋದ್ ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ, ಇಷ್ಟೇ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಸರಿತದ. ಹೋಗಿ ಹೋಗಿ ರಾಜ್, ಬನ್ನಿ, ಹೋಗಿ. ಇರ್ಲಿ ಬಿಡ ಬ್ರೋ ನೀನ. ಹೋಗಿ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಅಲ್ಲಿಗೇನ್ ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದಕ್ಕೆ ಕಟ್ಟು, ಅದು ಇನ್ನೂ ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ
ಅದ್ ತಗೋ.
ಅದ್ರ ಕಡೆ ಜಲ್ದಿ ಹೋಗ್ತದ. ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದ್ ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು,
ಹಿಂಗ್ ಬಾ. ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ
ಹಿಂಗ ಬಾ, ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ,
ನೀ ಕಟ್ಟು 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 ಕಟ್ಟು, ನೀ ಕಟ್ಟು. ಅದು ಎಲ್ಲಿಗೆ ಹೋಗಲ್ಲ ಬಿಡೋದು.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತನ ಬರಕ್ ಹೋಗ್ಬೇಡ ಒಂದ್ ಮಿನಿಟ್.
ನೀ ತಲೆ ಕೆಡ್ಸ್ಕೊಬೇಡ.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಇಲ್ಲ, ಅಣ್ಣ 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 ಅಣ್ಣ, ಓ
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಾ, ಅದು ಬರ್ತದ ಹೇಳು, ಬರ್ತದ ಬರ್ತದ.
ಹಗ್ಗಡಿ ಹಗ್ಗಡಿ
ಸ್ವಲ್ಪ ಈ ಕಡೆ ಹೇಳ್ಕೊಂಡ್ಬಿಡು.
ಹಗ್ಗ ಹಿಡಿ, ಬಿಡ್ಬೇಡ.
ಅಣ್ಣ, ನಾವ್ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಜಂಪಡೆ ಜಂಪಡೆ ಜಂಪಡ್ದ ಹಗ್ಗ ಹಿಡಿ, ಜಂಪಡೆ.
ಅದು ಹೆಂಗ ಹಿಡ್ಕೊಂಬಿಡು. ತಡಿಯೋಣ. ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ
ಜಂಪ್ ಹೊಡ್ದ ಹಗ್ಗ ಹಿಡಿ.
ಸತ್ತ ಇಲ್ಲ, ಈ ಕಡೆ ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ಟ.
ಈ ಸಾರಿ ಬರಲ್ಲ. ಏ ಬೇಡ ಬಿಡು, ಇರ್ಲಿ ಬಿಡು.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್, ಸುಮ್ಮನೆ.
ನೀನ್ ಎಲ್ಲಿಡೆ ನಾವು?
ಇಬ್ಬರನ್ನೆಲ್ಲಿ ಇಡಮ್ಮ? ಏ ಅಣ್ಣ, ನೀ ಮ್ಯಾಲ ಹೋಗು.
ಅದಕ್ಕೆ ತಡಿ, ಆಮೇಲೆ ನಿಖರವಾಗಿ ಹೇಳ್ತೀವಿ. ಓಯ್,
ಮ್ಯಾಲ್ ಮ್ಯಾಲ್ ಮ್ಯಾಲ ಮ್ಯಾಲ ಅಲ್ಲಿ ಮ್ಯಾಲ ಗಿಡ ಮೇಲೆ.
ಈ ಕಡೆ ಬಾ, ಈ ಕಡೆ ಬಾ. ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ. ಕೋಟೆ ಇಳಕಲ್ಲಿ ಇಳಿದನ, ತಳ್ಳಿ ಬಿಟ್ಟಾಳ. ಆ ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಹಾಕಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು
ಬಾಟ್ಲಾಕಿ ಕೊಡ್ಲಾ ಅಣ್ಣ?
ಬೇಡ ಬೇಡ. ಏ ನಾವ್ ಅಪರಿಚಿತರ ಅಣ್ಣ, ಅತ್ತ ಕೂಕ್ಯಂಡನ ಪಾಪ, ನಾವ್ ಹೊಂಟಿವಿ.
ಹಾ, ಓದ್ತು. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ, ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ ರಾಜ್ಮ್ಯಾಗ ಕೂಡ ಓದ್ತದ. ಹೋಲ್ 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 ಹೋಲ್.
ಇರು ಇರು, ಅರ್ಧ- ಏ, ಒದರ್ಬೇಡ, ಒದರ್ಬೇಡ. ಹೋಗ್ಬೇಡ, ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಬಿಡ ಗೊತ್ತದ. ಇಲ್ಲ ಇಲ್ಲ ಇಲ್ಲ, ಅಲ್ಲೇ ನೀರ್ರಿ ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಬೀಳ ಆರಾಮ್ ಬರ್ತ.
ಭಯ ಬೀಳ್ಬೇಡ ಅಣ್ಣ.
ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಹೊಟ್ಟಿ ಕಟ್ಟಿಗೆ ನೋಡ, ಹೊಟ್ಟೆ ಕಟ್ಟಿಗೆ ಬಿಡ್ಬೇಡ.
ಚಲೋ ಕಟ್ಟಿಗೆ
ಬಂದಬಸ್ತ್ ಟೊಂಕು ಕಟ್ಕೊಂಬಿಡು.
ಹಂಗ ಕಟ್ಕೊಂಡು ಕೈ ಕಟ್ಕೊಂಡ್ ಬಿಡಕ.
ಹುಡುಗಿಯರ
ಬರ್ತಾ ಬರ್ತಾ ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕಿ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು
ಚಲೋ ಚಲೋ ಕಟ್ಟಿಗೆ ಅಣ್ಣ,
ಏನಾಗಲ್ಲ.
ಅನ್ಸಕ್ ಹೋಗ್ಬೇಡ, ಹಾಕ ಬಿಡ್ಬೇಡ,
ಹಾ, ಹಗ್ಗ ಹಿಡ್ಕೊಂಬಿಡು, ಸಾವ್ಕಾಶ ಹೇಳ್ರಿ. ಟೈಟ್ ಮಾಡ್ಕೊಂಬಿಡು.
ಅಣ್ಣ. ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ ಅಣ್ಣ, ಹಂಗೆ ಹಗ್ಗ ಹಿಡ್ಕ ಅಣ್ಣ. ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ ಫೋಟೋ
ಹೆಂಗೇನಣ್ಣ ಆತ ಬಂದ ಮೇಲೇನೆ ಗೊತ್ತಾತ್ ತಡಿ.
ಅವನ ಅವನಿಪ್ಪ ಇಲ್ಲ, ಅವನ ದುಃಖ ಅಂತ ಇಕ್ಕೆ ಅಂತ ಇಲ್ಲಪ್ಪ ಅಂತ ಇಕ್ಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ ಅಲ್ಲ, ಟೈಟ್ ಮಾಡ್ಕೊಬೇಡ.
ಆರಾಮ್ ಕಟ್ಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತವ ನೀನ್ ಮತ್ತೆ ಹಿಂಗ ಹೇಳ್ತೀವಿ ಅಂತಂದು.
ಹಾ, ಈಜು ಬರ್ತದಲ್ಲ,
ಅಲ್ಲಣ್ಣ ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ, ಏನ್ ಬಿಡ, ಏನ್ ಒಜ್ಜಿದ್ರೆ ಹೇಳಿದ್ರೆ ಬರ್ತದೆ.
ಈಜು ಬರ್ತದಲ್ಲ. ಅವ್ನು ಅಲ್ಲಿ ಹೋಗಿದೆ ದೊಡ್ಡ ಹೆಚ್ಚಿನ ಮಾತು ಅನ್ಸುತ್ತ
ಅದೇ ಹೋಗಿ ಹಿಡ್ಕೊಂಡ ಏರೇನತ್ತ.
ಹಾ
ಇಲ್ಲಣ್ಣ, ನಾವ್ ಇವಾಗ ಬಂದ್.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವ್ ಬಂದ ಮೇಲೆ ಮಸುಳುಗಳಾವ ಹಂಗೆ.
ಮೊಸಳೆಗಳು ಸಿಕ್ಕ್ಯಾವಪ್ಪ, ಭಯಂಕರ ಮೊಸಳೆಗಳು ಸಣ್ಣಾಗಿಲ್ಲ.
ಅಣ್ಣ ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರ ಹೇಳಿದ್ರ ಹಿಂಗ ಈಸ್ ಹೊಡ್ಕಂತ ಬರ್ಬೇಕು, ಈಸ್ ಹೊಡಿಬೇಕು.
ಈಜು ಬರ್ತದಲ್ಲ.
ಹೇಳ್ರಿ ಅಣ್ಣ.
ಅಣ್ಣ ಮಾಮ ಶಾನಾರ್ ಹೊಂಟಿದ್ರು ಅವ್ರು.
ಬ್ಯಾಕ್ ಕೇಳ, ಬ್ಯಾಕ್ ಕೇಳ, ಬ್ಯಾಕ್ ಕೇಳ.
ಆರಾಮ ಬಾ, ಆರಾಮ ಬಾ.
ಆರಾಮ್ಸೆ ಆರಾಮ್ಸೆ ಕೂರ್.
ಏ ಅಣ್ಣ ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕ ಅಣ್ಣ ಈಗಿನ ಜನರೇಷನ್.
ಆರಾಮ್ಸೆ ಕೂರ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಯಾಕಂತೀರ? ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ
ಅಲ್ಲಿ ಹೊಡೆಯೋದ್ ಗಿಡ ಮಾಡ್ಬೇಡ.
ಒಡೆಯ ಗಿಡದ್ ಮಾಡ್ಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮನ್ಸು ಅಲ್ಲಿ
ಬ್ಯಾಡ ಬಿಡಣ.
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ ತಲೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಬ್ರೋ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ,
ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ. ಹಾ,
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲ ಅಣ್ಣ ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ
ನಂಬಿಕೆ ದ್ರೋ ಬ್ರೋ.
ಇಲ್ಲಿ ಬಿಡೋದ್ ಹೆಂಗ್ ಬಿದ್ದಿ? ಆಕಿ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕೆನೆ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಹಿಂಗ ಹಿಂಗ
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಹಾ, ಅಯ್ಯ
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ
ನೀ
ಏ ಇರ್ಲಿ ಇರ್ಲಿ ಇರ್ಲಿ.
ತಗೊಂಡ್ ನೋಡ ಅಲ್ಲಿ ಅದಾವಿಲ್ಲ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ
ಅಲ್ಲ, ನೀನು
ಏನಾಗಬೇಕು?
ಹೇಳಕ
ಆದ
ಏನ್ ವೈಫು
ಅವ್ರ ಜೀವನ
ಮರಿ ಮರಿ ಮರಿ.
ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಇರ್ಲಿ ಇರ್ಲಿ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ.
ಅಲ್ಲ, ನಾನು ಹೇಳ್ತಿ ಕೇಳೋ ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ ಊರು?
ಎಲ್ಲರಿಗೆ ಚೇಬಿಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ. ಆಣ ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಸತ್ಯಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಎಷ್ಟು
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ನಾಲ್ಕೈದು ಫೋಟೋ ತೆಗಿಯೋದ್ ಮಾಡಿ ಕೈ
ಏನ್ ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ
ನಿಂತ ಕೊನಿಗೆ ತಪ್ಪು
ಬಿದ್ದ
ಅಳೋದು ಸೀನ್ ಇಲ್ಲ.
ರೋಗ ಬರಕತ್ತಾವ ಅಂತಂದು.
ಅಳಬೇಕು ಅಳಬೇಕು ಅಳಬೇಕು.
ಇಲ್ಲ ಅಣ್ಣ.